ಸಾಲಿಗ್ರಾಮದಲ್ಲಿ ಇದೀಗ ಸಿದ್ಧಗಂಗಾ ಮೆಸ್ ಸ್ವಚ್ಛ ಶುದ್ಧ ರುಚಿಯಾದ ಹೋಟೆಲ್ ಪ್ರಾರಂಭ. ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ಇದೀಗ ಶ್ರೀ ಸಿದ್ಧಗಂಗಾ ಮೆಸ್ ಒಂದನ್ನು ನೂತನವಾಗಿ ಪ್ರಾರಂಭಿಸಲಾಗಿದೆ. 70 ರೂಪಾಯಿಯಲ್ಲಿ ಅನ್ಲಿಮಿಟೆಡ್ ಫುಡ್ ನೀಡುತ್ತಿದ್ದಾರೆ. ಜೊತೆಗೆ ಯಾವುದೇ ಶುಭ ಸಮಾರಂಭಗಳಿಗೆ ಕ್ಯಾಟರಿಂಗ್ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ ಎಂದು ಮಾಲೀಕರಾದ ಮಧು ಮತ್ತು ಪೂಜಾ ತಿಳಿಸಿದ್ದಾರೆ. ಈ ದಿನ ಹೋಟೆಲ್ ಉದ್ಘಾಟನೆ ಸಂದರ್ಭದಲ್ಲಿ ಬಂದಂಥ ಸಾರ್ವಜನಿಕರಿಗೆ ಉಚಿತ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಸಾಲಿಗ್ರಾಮದಲ್ಲಿ ಈ ಥರ ಒಂದು ಮೆಸ್ಸನ್ನು ಪ್ರಾರಂಭವಾಗಿದ್ದು ಸಾರ್ವಜನಿಕರಲ್ಲಿ ಒಂದೆಡೆ ಸಂತಸವನ್ನು ತಂದಿದೆ. ಇದೇ ಸಂದರ್ಭದಲ್ಲಿ ಆನಂದ್, ಪವಿತ್ರ, ಸಣ್ಣಪ್ಪ, ಮಧು, ಪೂಜಾ, ಪಶುಪತಿ, ರವಿ ಸೇರಿದಂತೆ ಸ್ನೇಹಿತರು ಸಂತಸವನ್ನು ವ್ಯಕ್ತಪಡಿಸಿದರು.
ಸಾಲಿಗ್ರಾಮದಲ್ಲಿ ಒಂದು ಮೆಸ್ ಆಗಿರೋದು ತುಂಬ ಒಳ್ಳೆಯಂತ ರುಚಿ ಶುಚಿ ಅಂತ ಇರುವಂತಹ ಒಂದು ಮೆಸ್. ಸೊ ಇದ್ರಲ್ಲಿ ಬಂದು ರುಚಿ ಮಾತ್ರ ತುಂಬ ಚೆನ್ನಾಗಿದೆ, ಸ್ವಚ್ಛತೆ ಕೂಡ ತುಂಬ ಚೆನ್ನಾಗಿದೆ. ಎಲ್ಲರೂ ಸಹ ಬಂದು ಇಲ್ಲಿನ ಊಟನ ಸವಿಬೇಕು ಅಂತ ಎಲ್ಲರ ಕಡೆಯಿಂದ ವಿಶ್.
ಚೆನ್ನಾಗಿತ್ತು. ಬನ್ನಿ ನೀವು ಸಾಲಿಗ್ರಾಮದಲ್ಲಿ ಮೆಸ್ ಒಳ್ಳೇದಾಯ್ತು, ತುಂಬಾ ಒಳ್ಳೇದಾಯ್ತು.
ನಮ್ಮ ಸಿದ್ಧಗಂಗಾ ಮೆಸ್ಸಿಗೆ ಬಂದು ಅತ್ಯುತ್ತಮವಾದಂಥ ರುಚಿಕರವಾದಂಥ ಊಟವನ್ನು ನಾವು ಉಣಬಡಿಸಲು ಇಚ್ಛಿಸುತ್ತಿದ್ದೇವೆ. ತಾವುಗಳು ನಿಮ್ಮ ಆಸೆಗೆ ಅನುಗುಣವಾಗಿ ಮುದ್ದೆ, ಚಪಾತಿ ಮತ್ತು ನಿಮಗೆ ಎಷ್ಟು ಬೇಕೋ ಅಷ್ಟು ಊಟವನ್ನು ನೀವು ಮಾಡ್ಬೋದು.
ಬಸ್ ಸ್ಟ್ಯಾಂಡ್ ಪಕ್ಕ ಶ್ರೀ ಸಿದ್ಧಗಂಗಾ ಮಿಸ್ ಅಂತ ಹೋಟ್ಲು ಉದ್ಘಾಟನೆ ಮಾಡಿದ್ದೀನಿ. ಫುಲ್ ಮಿಸ್ಸು, ಬಾಳೆದೆಲೆ ಊಟ ಎಲ್ಲ ಬಂದು
ಊಟ ಮಾಡಿ.
ಊಟ ಮಾಡಿ ರುಚಿಯಾದ ಊಟವನ್ನು ಕೊಡ್ತೀವಿ.
ಫುಲ್ ಮೀಲ್ಸ್ ಕೊಡ್ತಾರೆ. ಊಟದಲ್ಲಿ ರುಚಿಕರವಾಗಿರುತ್ತೆ. ನಾವು ಇವತ್ತು ಊಟ ಮಾಡಿದ್ವು, ಊಟನೂ ಚೆನ್ನಾಗಿತ್ತು.
ಹೋಟೆಲಲ್ಲಿ ಊಟವನ್ನು ಸವಿದೆವು. ತುಂಬ ಅತ್ಯುತ್ತಮವಾದಂಥ ರುಚಿಕರವಾದಂಥ ಊಟವನ್ನು ಕೊಡ್ತಿದ್ದಾರೆ. ಅದು ಫುಲ್ ಮೀಲ್ಸ್ ಆಗಿ ಬರೀ 70 ರೂಪಾಯಿಗಳಿಗೆ ಕೊಡ್ತಿದ್ದಾರೆ.
ಊಟ ಚೆನ್ನಾಗಿತ್ತು. ನಮ್ಮ.